ನಗರಸಭೆ ಚುನಾವಣೆ ಇದೆ. ಆ ನಗರಸಭೆ ಚುನಾವಣೆಯಲ್ಲಿ ವಿಧಾನ ಪರಿಷತ್ನ ಸದಸ್ಯರುಗಳನ್ನ ಮತದಾರರಾಗಿ ಮಾಡಿಕೊಂಡಿದ್ದಾರೆ. ಮಾನ್ಯ MR ಸೀತಾರಾಮ್ ಅವರನ್ನ, ಅವರು ಮಲ್ಲೇಶ್ವರಂ ರಾಜಾಜಿನಗರದ ವಿಧಾನಸಭೆಯಲ್ಲಿ ಅವ್ರ ಮತ ಇರುವಂಥದ್ದು. ಅವರ ಸ್ವಂತ ಮಗ ಸಂಸತ್ ಚುನಾವಣೆಯಲ್ಲಿ ನಿಂತ ಕೂಡ ಅವ್ರ ಮಗನಿಗೆ ಮತ ಹಾಕ್ಲಿಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ಆದ್ರೆ ಪಾಪ ನಗರಸಭೆ ಚುನಾವಣೆಗೆ ಹಾಕ್ಲಿಕ್ಕೆ ಬರ್ತಾ ಇದ್ದಾರೆ. ಇಲ್ಲಿ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆರು ತಿಂಗಳಿಂದ ಚಿಕ್ಕಬಳ್ಳಾಪುರ ನಗರದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಮಾಡಿ ನೋಡಿದ್ದೀರಲ್ಲಪ್ಪ ಯಾರಾದ್ರು? ಮಾನ್ಯ ಅನಿಲ್ ಕುಮಾರ್ ಅವರು, ಮಾನ್ಯ MR ಸೀತಾರಾಮ್ ಅವರು, ಮಾನ್ಯ ಯು ಬಿ ವೆಂಕಟೇಶ್ ಅವರು, ಇನ್ನ ಯಾವ ಹೆಸರು? ಅಲ್ಲ, ಐದಾರು ಹೆಸರು ಕೊಟ್ಟಿದ್ರು. ನಮ್ಮ ಸದಸ್ಯರುಗಳು ಗಲಾಟೆ ಮಾಡಿ, ಗೋವಿಂದರಾಜು, ಇವರೆಲ್ಲ ಪಾಪ ಚಿಕ್ಕಬಳ್ಳಾಪುರ ನಗರದಲ್ಲಿ ಇದ್ದಾರಂತೆ. ಸುಧಾಮ್ ದಾಸ್, ಇವರೆಲ್ಲ ಚಿಕ್ಕಬಳ್ಳಾಪುರ ನಗರದ ನಿವಾಸಿಗಳು. ಆರು ತಿಂಗಳಿಂದ ಇಲ್ಲೇ ಇದ್ದಾರಂತೆ. ಆ ಬಿ ಎಲ್ ಒಗಳಿಗೆ ಎದುರಿಸಿ ಬದಲಿಸಿ ಇವತ್ತು ಆ ನಿರ್ದೇಶನ ಮಾಡ್ತಾರೆ. ಇರ್ಲಿ, ಇವರ ಆದೇಶನೇ ಅಂತಿಮ ಅಲ್ಲ, ಕಾನೂನಿದೆ, ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ. ನಾಳೆ ಹೈಕೋರ್ಟ್ ಮೆಟ್ಲೇರ್ತೇವೆ. ಅದೇಂಗ್ ಮತ ಹಾಕ್ತಾರೆ ನಾನು ನೋಡಿ. ಮತ ಆದ್ರೂ ಕೂಡ ನಾಳೆ ದಿವಸ ಆ ಮತ ಯಾವ ರೀತಿ ಹೈಕೋರ್ಟ್ ಹೈಕೋರ್ಟ್ ಮೆಟ್ಲಲ್ಲಿ ನಾವೆಲ್ಲವನ್ನು ಕೂಡ ವಸ್ತುಸ್ಥಿತಿಗಳನ್ನ, ಸತ್ಯ ಸಂಗತಿಗಳನ್ನ ನಾವು ಮುಂದೆ ಇಡ್ತೇವೆ. ನೋಡೋಣ, ಅದು ಆಗು ಹೋಗುಗಳು ಮುಂದೆ ನೋಡೋಣ. ವಿಧಾನ ಪರಿಷತ್ ಚುನಾವಣೆ, ನಗರಸಭೆ ಚುನಾವಣೆ, ಐದು ಜನ ವಿಧಾನ ಪರಿಷತ್ ಸದಸ್ಯರು ತರ್ತೀರಿ ಅಂತೀರಿ, ನಿಮ್ಗೆ ನಾಚಿಕೆ ಆಗಲ್ಲ? ಆಯ್ತಪ್ಪ, ನಮ್ಮ ಎರಡು ಜಿಲ್ಲೆಯಲ್ಲಿ ಯಾರಾದ್ರೂ ಹಾಕಬಹುದು. ಆಯ್ತು, ಅನಿಲ್ ಕುಮಾರ್ ಹಾಕೋದು. ಬೇರೆಯವರೆಲ್ಲ ಏನ್ ಬರ್ತಾರೆ ನಗರಸಭೆಗೆ ಚಿಕ್ಕಬಳ್ಳಾಪುರದಲ್ಲಿ? ಏನ್ ಕೆಲವರು ಹೇಳ್ತಾರೆ, ಅವರೆಲ್ಲ ಹೋಗಿದ್ದಾರೆ ಟೂರ್ಗೆ, ಬಂದಿದ ತಕ್ಷಣ ಅಲ್ಲೇ ಅಲ್ಲೇ ಹೋಗಿ ಅವ್ರನ್ನ ಕಿಡ್ನಾಪ್ ಮಾಡ್ಬಿಡ್ತಾರೆ. ಏನೋ ಅವರೇನು ಕೋಳಿ ಕುರಿಲ್ಲ, ಕಿಡ್ನಾಪ್ ಮಾಡ್ತಾರೆ. ಏನ್ ಸರ್ಕಾರ ಅಂದ್ರೆ ಏನ್ ತಿಳ್ಕೊಂಡಿದ್ದಾರೆ, ನಾವ್ ಏನ್ ಬೇಕಾದ್ರೂ ಮಾಡ್ಬಿಡ್ಬೋದು ಅಂತ ತಿಳ್ತಾರೆ. ನಾವು ಸರ್ಕಾರ ಮಾಡಿದ್ವಪ್ಪ, ನಾವ್ ಯಾವತ್ತು ಒಬ್ಬೇ ಒಬ್ಬ ನಮ್ಮ ಭಾಗದ ನಾರಾಯಣ ಸ್ವಾಮಿ ಅವರು ಬಿಟ್ರೆ ನಾನು ಹತ್ತು ಜನ ಎಂ ಎಲ್ ಸಿ ತರ್ಬೋದು.